ನಿಮ್ಮ ಮೇಲೆ ತಾಂತ್ರಿಕ ವಿದ್ಯೆಯ ಪ್ರಯೋಗ ನಡೆದಿದ್ರೆ ಅಥವಾ ಮಾಟ ಮಂತ್ರಕ್ಕೆ ಬಳಸಿದ ಪದಾರ್ಥಗಳನ್ನ ದಾಟಿ ತೊಂದರೆ ಅನುಭವಿಸ್ತಿದ್ರೆ ಹೀಗೆ ಮಾಡಿ. ಈ ವಿಡಿಯೋ ಮೂಲಕ ತಾಂತ್ರಿಕ ವಿದ್ಯೆಯನ್ನ ನಿಮಗೆ ತಿಳಿಸಿಕೊಡುತ್ತಿರುವವರು ನಂಬರ್ ಒನ್ ವಶೀಕರಣ ಮಾಂತ್ರಿಕರು
ನಮ್ಮ ಮಹಾಗುರುಗಳಾದ ಶ್ರೀ ಶ್ರೀನಿವಾಸ್ ರಾವ್ ಗುರೂಜಿಯವರು ನಿಮಗೆ ಉಪಯುಕ್ತ ಮಾಹಿತಿಯನ್ನ ಒದಗಿಸಿಕೊಡುತ್ತಿದ್ದಾರೆ. ಹಾಗೆ ನೀವು ಗುರೂಜಿಯವರನ್ನ ಖುದ್ದಾಗಿ ಭೇಟಿ ಮಾಡಬಹುದು. ಜೊತೆಗೆ ಫೋನಿನ ಮೂಲಕ ಮಾತಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ಗುರೂಜಿಯವರನ್ನ ಸಂಪರ್ಕಿಸಲು ಈ ವಿಡಿಯೋದಲ್ಲಿ ಕಾಣುವ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಸೂಕ್ತ ಮಾರ್ಗದರ್ಶನ ಪಡೆದುಕೊಳ್ಳಿ.
ನಿಮ್ಮ ಮೇಲೆ ತಾಂತ್ರಿಕ ವಿದ್ಯೆಯ ಪ್ರಯೋಗ ನಡೆದಿದ್ರೆ ಅಥವಾ ಮಾಟ ಮಂತ್ರಕ್ಕೆ ಬಳಸಿದ ಪದಾರ್ಥಗಳನ್ನ ದಾಟಿ ತೊಂದರೆ ಅನುಭವಿಸ್ತಿದ್ರೆ ಒಣಗದೆ ಸ್ವಲ್ಪ ಗಟ್ಟಿಯಾಗಿರುವ ಹಸುವಿನ ಸಗಣಿ ಮತ್ತು ಸುಟ್ಟ ಕಟ್ಟಿಗೆಯ ಬೂದಿ ಎರಡನ್ನೂ ನೀರಿನಲ್ಲಿ ನೆನೆಸಿ ಉಂಡೆಯೊಂದನ್ನ ಮಾಡಿಕೊಂಡು ಅದಕ್ಕೆ ಕಾಡಿಗೆ ಹಾಗೂ ಕುಂಕುಮದಿಂದ ತಿಲಕವನ್ನ ಇರಿಸಬೇಕು. ನಂತರ ಅದರಲ್ಲಿ ಒಂದು ನಾಣ್ಯ ಹಾಗೂ ಒಂದು ಲೋಹದ ಮೊಳೆಯನ್ನ ತುರುಕಿ ಅದನ್ನ ಪೀಡಿತ ವ್ಯಕ್ತಿಯ ಮೇಲೆ ಏಳು ಬಾರಿ ನಿವಾಳಿಸಬೇಕು. ನಂತರ ಮೌನವಾಗಿದ್ಕೊಂಡು ಹೋಗಿ ಅದನ್ನ ಒಂದು ವೃತ್ತವೊಂದರಲ್ಲಿ ಯಾರಿಗೂ ಕಾಣಿಸಿಕೊಳ್ಳದೆ ಇರಿಸಿ ಹಿಂದೆ ನೋಡದಂತೆ ಬಂದು ಬಿಡಬೇಕು. ಈ ಒಂದು ಪ್ರಯೋಗವನ್ನ ವಾರದಲ್ಲಿ ಯಾವುದೇ ದಿನ ಅಥವಾ ಯಾವುದೇ ಸಮಯದಲ್ಲಿ ಮಾಡಬಹುದು. ಆದಾಗ್ಯೂ ಮಂಗಳವಾರ ಅಥವಾ ಶನಿವಾರ ಸಾಯಂಕಾಲ ಈ ಉಪಾಯ ಮಾಡಿದ್ರೆ ಶೀಘ್ರ ಫಲ ದೊರೆಯುತ್ತೆ.
ಶ್ರೀ ಸದ್ಗುರು ಸಾಯಿಬಾಬಾ ಉಪಾಸಕರು ಜನರ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾ ಬಂದಿರೋ ಮಹಾಪಂಡಿತ ಶ್ರೀ ಶ್ರೀನಿವಾಸ್ ರಾವ್ ಗುರೂಜಿಯವರು ನಿಮ್ಮ ಜೀವನದ ಅತ್ಯಂತ ಕಷ್ಟದ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಒದಗಿಸಿಕೊಡುತ್ತಾರೆ. ಈಗಾಗಲೇ ಮಹಾಗುರುಗಳಿಂದ ಅನೇಕ ಜನರು ಹಲವು ಸಮಸ್ಯೆಗಳಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಪರಿಹಾರವನ್ನ ಕಂಡುಕೊಂಡಿದ್ದಾರೆ. ಹಾಗೆಯೇ ಮಹಾಗುರುಗಳು ತಂತ್ರ ಮಂತ್ರ ಯಂತ್ರ ವಿದ್ಯೆಗಳಿಂದ ಶತ್ರುನಾಶ, ಸ್ತ್ರೀ ಮತ್ತು ಪುರುಷ ವಶೀಕರಣ, ಜನವಶ, ಪ್ರೀತಿವಶ, ಧನವಶ ಮಾಡಿಕೊಡುತ್ತಾರೆ. ಸಾಂಸಾರಿಕ ಸಮಸ್ಯೆಗಳು, ಅತ್ತೆ ಸೊಸೆ ಜಗಳ ಅಥವಾ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ಇದ್ರೆ ಹಾಗೂ ಇನ್ನೂ ಗುಪ್ತ ಸಮಸ್ಯೆಗಳಿದ್ರೂ ಸಹ ಈ ಕೂಡಲೇ ಕರೆ ಮಾಡಿ ಪರಿಹಾರವನ್ನ ಕಂಡುಕೊಳ್ಳಬಹುದು.
ಯಾವುದೇ ಮಾರ್ಗದರ್ಶನಕ್ಕೆ ಸೂಕ್ತ ಜಾತಕ ಮತ್ತು ಸರಳ ಪರಿಹಾರಗಳಿಗಾಗಿ ಸಂಪರ್ಕಿಸಿ ದಕ್ಷಿಣ ಕನ್ನಡದ ಪ್ರಧಾನ ಜ್ಯೋತಿಷ್ಯರು ಪಂಡಿತ್ ಶ್ರೀ ಶ್ರೀನಿವಾಸ್ ಗುರೂಜಿ. ನಮ್ಮ ಈ ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.